ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಕನ್ನಡ ನುಡಿಗಟ್ಟುಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ನುಡಿಗಟ್ಟು ನಗೆಪಾಟಲು ಮಾಡು. ನಗೆಪಾಟಲು ಮಾಡು ಅಂತಂದರೆ ತಮಾಷೆ ಮಾಡು, ಅಪಹಾಸ್ಯ ಮಾಡ್ತಾರಲ್ಲ ಒಬ್ಬರನ್ನೊಬ್ಬರು, ಅಂದರೆ ಒಂಥರ ಅವಹೇಳನ ಮಾಡಿ ಹಾಸ್ಯ ಮಾಡುವುದಕ್ಕೆ ನಗೆಪಾಟಲು ಮಾಡು ಅಂತ ಹೇಳ್ತಾರೆ. ಮುಂದಿನ ನುಡಿಗಟ್ಟು ನಟರಾಜ ಸರ್ವೀಸ್. ನಟರಾಜ ಸರ್ವೀಸ್ ಅಂತಂದರೆ ನಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಕಾಲು ನಡಿಗೆಯಲ್ಲಿ ಹೋಗುವುದಕ್ಕೆ ನಟರಾಜ ಸರ್ವೀಸ್ ಅಂತ ಕರಿತೀವಿ. ಮುಂದಿನ ನುಡಿಗಟ್ಟು ನಡೆದರೆ ಮಣ್ಣಾಗು. ನಡೆದರೆ ಮಣ್ಣಾಗು ಅಂತಂದರೆ ತುಂಬ ಕಾಳಜಿ ವಹಿಸ್ತಾರಲ್ಲ, ಕಾಲಿಗೆ ಏನಾದರೂ ಆಗತ್ತೆ ಅಂತ, ಅಂಥವರು ಯಾವಾಗ್ಲೂ ಏನು ಮಾಡ್ತಾರೆ, ಕಾಲಿಗೆ ಎಲ್ಲಿ ಮಣ್ಣಾಗುತ್ತೋ ಅಂತ ಯೋಚನೆ ಮಾಡ್ತಾರೆ ಅಂತಂದರೆ ಅವರು ತುಂಬ ಕಾಳಜಿ ವಹಿಸ್ತಾರೆ ಅಂತ ಅರ್ಥ ಆಗತ್ತೆ ಈ ನುಡಿಗಟ್ಟು. ಮುಂದಿನ ನುಡಿಗಟ್ಟು ಧೂಳಿಪಟ ಮಾಡು. ಧೂಳಿಪಟ ಮಾಡು ಅಂತಂದರೆ ನಾಶ ಮಾಡುವುದಕ್ಕೆ ಧೂಳಿಪಟ ಮಾಡು ಅಂತ ಹೇಳ್ತಾರೆ. ಜಾವದ ಕೋಳಿ ಅಂದರೆ ಬೇಗನೆ ಏಳುವವರಿಗೆ ಜಾವದ ಕೋಳಿ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.